ಟೀಂ ಇಂಡಿಯಾದ ಮಾಜಿ ನಾಯಕ ಎಂಎಸ್ ಧೋನಿ ಕುರಿತಂತೆ ಹಾಟ್ಸ್ಟಾರ್ನಲ್ಲಿ ಹೊಚ್ಚ ಹೊಸ ಡಾಕ್ಯುಮೆಂಟರಿಯನ್ನು ಹಾಟ್ಸ್ಟಾರ್ ಹೊರತರುತ್ತಿದೆ. ರೋರ್ ಆಫ್ the lion ಎಂಬ ಸರಣಿಯಲ್ಲಿ ಧೋನಿ ಅವರ ವಿಶೇಷ ಸಂದರ್ಶನಗಳು ಕ್ರಿಕೆಟ್ ಮೈದಾನದ ಒಳ ಹೊರಗಿನ ಘಟನೆಗಳತ್ತ ಬೆಳಕನ್ನ ಚೆಲ್ಲಲಾಗುತ್ತದೆ. ಈ ಸರಣಿಯ ಟ್ರೈಲರ್ ಈಗಾಗಲೇ ಬಿಡುಗಡೆಯಾಗಿದ್ದು, ಇದರಲ್ಲಿ ಮೊದಲ ದೃಶ್ಯದಲ್ಲೇ ಧೋನಿ ಅವರು ಮ್ಯಾಚ್ ಫಿಕ್ಸಿಂಗ್ ಬಗ್ಗೆ ಮಾತನಾಡಿದ್ದಾರೆ. ಇಂಡಿಯನ್ ಪ್ರೀಮಿಯರ್ ಲೀಗ್ನಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ ತಂಡವು ಎರಡು ವರ್ಷಗಳ ಕಾಲ ನಿಷೇಧಕ್ಕೆ ಒಳಗಾಗಿದ್ದಾಗ ಪರಿಸ್ಥಿತಿ ಹೇಗಿತ್ತು, ಧೋನಿ ಹಾಗೂ ಸಹ ಆಟಗಾರರ ಮನಸ್ಥಿತಿ ಹೇಗಿತ್ತು ಎಂಬುದನ್ನು ತಿಳಿಯಬಹುದಾಗಿದೆ. ಎರಡು ವರ್ಷ ನಿಷೇಧ ಶಿಕ್ಷೆಗೆ ಗುರಿಯಾಗಿದ್ದ ಚೆನ್ನೈ ಸೂಪರ್ ಕಿಂಗ್ಸ್ ತಂಡವು ನಿಷೇಧದ ಅವಧಿ ಮುಗಿಸಿಕೊಂಡು ಕಣಕ್ಕಿಳಿದು ಮತ್ತೊಮ್ಮೆ ಕಪ್ ಎತ್ತಿ ಹಿಡಿದಿದ್ದು ಈಗ ಇತಿಹಾಸ. ಎರಡು ಸಾವಿರದ ಹತ್ತು, ಎರಡು ಸಾವಿರದ ಹನ್ನೊಂದು ಹಾಗೂ ಎರಡು ಸಾವಿರದ ಹದಿನೆಂಟರಲ್ಲಿ ಐಪಿಎಲ್ ಕಪ್ ಗೆಲ್ಲಿಸಿಕೊಟ್ಟ ಧೋನಿ ಅವರು ಮ್ಯಾಚ್ ಫಿಕ್ಸಿಂಗ್ ಬಗ್ಗೆ ಮಾತನಾಡಿ, ಮ್ಯಾಚ್ ಫಿಕ್ಸಿಂಗ್ ಎಂಬುದು ಕೊಲೆಗಿಂತಲೂ ಘೋರವಾದದ್ದು ಎಂದು ಅಭಿಪ್ರಾಯಪಟ್ಟಿದ್ದಾರೆ. ನಾನು ಮಾಡಬಹುದಾದ ದೊಡ್ಡ ಅಪರಾಧವೇನೆಂದರೆ ಅದು ಕೊಲೆಯಲ್ಲ, ಅದು ಮ್ಯಾಚ್ ಫಿಕ್ಸಿಂಗ್ ಎಂದಿದ್ದಾರೆ. ತಂಡವು ಅದರಲ್ಲಿ ಒಳಗಾಗಿತ್ತು, ನನ್ನ ಹೆಸರು ಕೂಡ ಅದರಲ್ಲಿ ಕೇಳಿಬಂತು. ಚೆನ್ನೈ ಅಭಿಮಾನಿಗಳಿಗೂ ಇದು ಸಂಕಷ್ಟದ ಪರಿಸ್ಥಿತಿಯನ್ನ ತಂದೊಡ್ಡಿತ್ತು. ನಿಷೇಧದ ಬಳಿಕ ಮರಳಿದ್ದು ಅತ್ಯಂತ ಭಾವನಾತ್ಮಕ ಕ್ಷಣವಾಗಿತ್ತು. ನಾನು ಯಾವಾಗಲೂ ಹೇಳುವುದೇನೆಂದರೆ, ಯಾವುದು ನಿಮ್ಮನ್ನ ಕೊಲ್ಲಲಾಗುವುದಿಲ್ಲವೋ ಅದು ನಿನ್ನನ್ನ ಇನ್ನಷ್ಟು ಬಲಿಷ್ಠಗೊಳಿಸುತ್ತದೆ ಎಂದು ಧೋನಿ ಹೇಳಿದ್ದಾರೆ. ವಿಡಿಯೋದಲ್ಲಿ ಧೋನಿ ತಂಡದ ಸಹ ಆಟಗಾರರಾದ ಸುರೇಶ್ ರೈನಾ, ರವೀಂದ್ರ ಜಡೇಜಾ ಮತ್ತು ಶೇನ್ ವಾಟ್ಸನ್ ಕೂಡ ಕಾಣಿಸಿಕೊಂಡಿದ್ದಾರೆ.